ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕಲಾ. ಇವತ್ತಿನ ವಿಡಿಯೋದಲ್ಲಿ ಅವರೇ ಬೇಳೆನ ಉಪಯೋಗಿಸ್ಕೊಂಡು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅವರೇ ಬೇಳೆ avarekaalu ಆಗಿರ್ಬೋದು, ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಅಂತ ಮೆರಿತಾ ಇದೆ. ಈ 2 ತಿಂಗಳಿಂದ ಅವರೇ ಬೇಳೆ avarekaalu ಅಂತೂ ಎಲ್ಲ ತಿಂದು ತಿಂದು ಸಾಕಾಗಿದ್ರೂ ಬಿಡ್ತಾಯಿಲ್ಲ. ಅದನ್ನೇ ಮಾಡ್ತಾರೆ, ಅದನ್ನೇ ತಿಂತಾರೆ. ಹಾಗಾಗಿ ನಮ್ಮನೇಲೂ ಅದೇ ಕತೆ ಆಗಿರೋದ್ರಿಂದ ನಿಮ್ಮನೇಲೂ ಅದೇ ಕತೆ ಆಗಿರುತ್ತೆ. ಏನು ಯೋಚನೆ ಮಾಡಬೇಡಿ, ಅದನ್ನು ತುಂಬಾ ಚೆನ್ನಾಗಿರುತ್ತೆ. ಯಾವ ರೀತಿ ಸಿಂಪಲ್ಲಾಗಿ ಅವರೇ ಬೇಳೆನ ಉಪಯೋಗಿಸ್ಕೊಂಡು ಚಿತ್ರಾನ್ನ ಮಾಡ್ಬೋದು ಅಂತಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಐಟಮ್ನ ನಾನು ರುಬ್ಬೋದಕ್ಕೆ ಇಟ್ಕೊತಾ ಇದ್ದೀನಿ. ಹಿತ್ಕಿದ ಅವರೆ ಬೇಳೆನ ಉಪಯೋಗಿಸ್ಕೊಂಡು ಚಿತ್ರಾನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ರುಬ್ಬೋದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಅರಿಶಿಣನ ಹಾಕ್ಕೊಂಡಿದ್ದೀನಿ. ಅರಿಶಿಣ ಪುಡಿ ಹಾಕ್ಕೊಳೋದಿಲ್ಲ. ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡು, ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಈಗ ಇದನ್ನು ನುಣ್ಣಗೆ ರುಬ್ಕೊಬೇಕಾಗುತ್ತೆ. ಇಷ್ಟು ಐಟಮ ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಹಾಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ರುಬ್ಬಿಟ್ಕೊತಾ ಇದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡ್ಕೊಳೋದಕ್ಕೆ ಸ್ಟವ್ ಮೇಲೆ ಬಾಣಲಿ ಇಟ್ಬಿಟ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಚಿತ್ರಾನ್ನ ಅಂದರೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಲ್ವ, ಹಾಗಾಗಿ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ಕರಿಯೋದಕ್ಕೆ. ಈಗ ಕಡಲೆ ಬೀಜನ ಹಾಕ್ಕೊಂಡು ಚೆನ್ನಾಗಿ ನಾವು ಯಾವ ರೀತಿ ಚಿತ್ರಾನ್ನಕ್ಕೆಲ್ಲ ಕರ್ಕೊತೀವೋ ಅದೇ ರೀತಿ ಕರ್ಕೊಬೇಕಾಗುತ್ತೆ. ಹಾಗೆ ಅದ್ರ ಜೊತೆಗೆ ಒಂದು 3-4 ಗೋಡಂಬಿನ ಸೇರಿಸ್ಬಿಟ್ಟು ಅದನ್ನು ಸಹ ಎತ್ತಿಟ್ಕೊತಾ ಇದ್ದೀನಿ. ಯಾಕೆ ಯಾವಾಗ್ಲೂ ಎಲ್ಲರೂ ಎಣ್ಣೆಯಲ್ಲಿ ಕರ್ದು ಇಟ್ಕೊತಾರೆ ಕಡಲೆ ಬೀಜನ ಅಂತಂದರೆ, ನಾವು ಈರುಳ್ಳಿ ಎಲ್ಲ ಬೇಯಿಸ್ಕೊತೀವಲ್ಲ ಚಿತ್ರಾನ್ನಕ್ಕೆ, ಅದರೊಳಗಡೆ ಏನನ್ನ ಬೇಯಿಸ್ಬಿಟ್ರೆ ಎಲ್ಲ ಮೆತ್ಕೋಗೋಗುತ್ತೆ, ಕ್ರಿಸ್ಪಿಯಾಗಿರೋದಿಲ್ಲ. ಅದಕ್ಕೋಸ್ಕರ ಯಾವಾಗಲೂ ಫಸ್ಟು ಎಣ್ಣೆಯಲ್ಲಿ ಕಡಲೆ ಬೀಜನ ಕರ್ದಿಟ್ಕೊಳೋದು. ಒಬ್ಬರೂ ಹಾಗೇ ಹಾಕೋದೇ ಇಲ್ಲ, ಯಾಕೆಂದರೆ ಎಲ್ಲರಿಗೂ ಕ್ರಿಸ್ಪಿಯಾಗಿ ಇರಬೇಕಲ್ವ, ಅದಕ್ಕೋಸ್ಕರ. ಈಗ ಅದೇ ಎಣ್ಣೆಗೆ ಸಾಸಿವೆ ಸೇರಿಸ್ಕೊಂಡು ಕಡಲೆಬೇಳೆ ಉದ್ದಿನಬೇಳೆನ ಹಾಕ್ಕೊತಾ ಇದ್ದೀನಿ. ಮಾಮೂಲಿ ಚಿತ್ರಾನ್ನ ಬೇಕು ಅಂದರೆ ಕಡಲೆಬೇಳೆ ಉದ್ದಿನಬೇಳೆ ಮಿನಿಮಮ್ ಹಾಕಿ ಹಾಕ್ತಾರೆ ಎಲ್ಲರೂ. ನಾನು ಒಂದು 3ರಿಂದ 4 ಟೇಬಲ್ ಸ್ಪೂನ್, ಯಾಕೆಂದರೆ ಜಾಸ್ತಿ ಮಾಡ್ತಾ ಇರೋದ್ರಿಂದ ಒಂದು 3ರಿಂದ 4 ಟೇಬಲ್ ಸ್ಪೂನು ಕಡಲೆಬೇಳೆ, ಹಾಗೆ 1-2 ಟೇಬಲ್ ಸ್ಪೂನ್ ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಈಗ ನಾನು ಒಂದು ಅರ್ಧ kg ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಕರ್ಬೇವಿನ ಸೊಪ್ಪನ್ನು ಆವಾಗಲೇ ಹಾಕ್ಕೊತೀನಿ. ಹಾಗೆ ಒಂದು ಸ್ವಲ್ಪ ಹಿಂಗನ್ನು ಸೇರಿಸ್ಕೊತಾ ಇದ್ದೀನಿ. ಹಿಂಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ನಾವು ತಿಂದಂಥ ಆಹಾರ ಎಲ್ಲ ಬೇಗ ಜೀರ್ಣ ಆಗುತ್ತೆ, ಅದಕ್ಕೋಸ್ಕರ ಹಿಂಗೆ ಹಾಕೋದು. ಅದಾದಮೇಲೆ ಇವಾಗ ಅವರೆಬೇಳೆ ಹಾಕ್ಬಿಟ್ಟು ನಾನು ಚಿತ್ರಾನ್ನ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ವಾಯುಂಶ ಇದ್ದೇ ಇರುತ್ತೆ ಅವರೆಬೇಳೆಯಲ್ಲಿ. ಹಿಂಗೆ ಹಾಕೋದ್ರಿಂದ ಅದೆಲ್ಲ ಒಂದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ಒಂದು ಕ್ಯಾಪ್ಸಿಕಮ್ಮು ಹಾಗೆ ಒಂದು ಕ್ಯಾರೆಟು ನೋಡಿ ಹಿತ್ಕಿದ ಅವರೆಬೇಳೆ ಒಂದು 200 ಗ್ರಾಮ್ ಹಿತ್ಕಿದ ಅವರೆಬೇಳೆನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಬೇಯಿಸ್ಬಿಟ್ಟು ಬೇಕಾದ್ರೂ ಅವರೆಬೇಳೆ ಹಾಕ್ಕೊಬೋದು. ಹೀಗೇ ನಾವು ಈರುಳ್ಳಿ ಹಾಕ್ತೀವಲ್ಲ ಅದೇ ಟೈಮಲ್ಲಿ ಹಾಕ್ಬಿಟ್ಟು ನಾವು ಬೇಯಿಸ್ಕೊಬೋದು. ನೀವು ಯಾವ ರೀತಿ ಮಾಡ್ಕೊತೀರೋ ಆ ರೀತಿ ಮಾಡ್ಕೊಳ್ಳಿ. ನಾನು ಇವತ್ತು ಈ ರೀತಿ ಟ್ರೈ ಮಾಡಿದ್ದೀನಿ, ತುಂಬಾ ಚೆನ್ನಾಗಿತ್ತು. ನಮ್ಮ ಮನೇಲೂ ಒಂದು ಸ್ವಲ್ಪ ಡಿಫ್ರೆಂಟಾಗಿತ್ತು ಅಂತ ಎಲ್ಲ ಹೇಳ್ತಾಯಿದ್ರು ಚಿತ್ರಾನ್ನನ.
ತುಂಬಾ ಚೆನ್ನಾಗಿತ್ತು. ಈಗ ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗಲೇ ನಾನು ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಕಲ್ಲುಪ್ಪು ಹಾಕ್ಕೊಂಡ್ರೆ ನೋಡಿ ಈ ಟೈಮಲ್ಲಿ ಹಾಕ್ಕೊಳೋದ್ರಿಂದ ಚೆನ್ನಾಗಿ ಈರುಳ್ಳಿ ಎಲ್ಲ ಬೇಯೋದ್ರೊಳಗಡೆ ಉಪ್ಪೆಲ್ಲ ಚೆನ್ನಾಗಿ ಕರಗುತ್ತೆ. ನೀವು ಪುಡಿ ಉಪ್ಪು ಹಾಕ್ಕೊಂಡ್ರೆ ನಾವು ಎಲ್ಲ ಈರುಳ್ಳಿ ಅರ್ಧ ಬೆಂದಾದಮೇಲೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ಆದಷ್ಟು ಜಾಸ್ತಿ ಎಲ್ಲನ ಕಲ್ಲುಪ್ಪನ್ನೇ ಯೂಸ್ ಮಾಡೋದ್ರಿಂದ ಈ ಸಮಯದಲ್ಲೇ ಹಾಕ್ಕೊತೀನಿ. ಈಗ ಒಂದು 10 ನಿಮಿಷನಾದ್ರೂ ನಮಗೆ ಈರುಳ್ಳಿ ಎಲ್ಲನ ಸಣ್ಣ ಉರಿಲಿ, ಆದಷ್ಟು ಸಣ್ಣ ಉರಿಲಿ ಬೇಯಿಸ್ಕೊಬೇಕಾಗುತ್ತೆ. ಅಷ್ಟರೊಳಗಡೆನೆ ಹಿತ್ಕಿದ ಅವರೆಬೇಳೆನೂ ಸಹ ಬೇಯುತ್ತೆ. ಈಗ ಒಂದು ಮುಕ್ಕಾಲು ಭಾಗ ಬೆಂದಾದಮೇಲೆ ನಾವು ನೋಡಿ ರುಬ್ಕೊಂಡಿರೋ ಮಸಾಲೆನೆಲ್ಲ ಸೇರಿಸ್ಕೊಬೇಕಾಗುತ್ತೆ. ಮಸಾಲೆ ಹಾಕ್ಬಿಟ್ಟು ನೀವು ಒಂದು ಸಲ ಚಿತ್ರಾನ್ನ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಥರನೂ ಹಾಕ್ಬಿಟ್ಟು ಮಾಡ್ಬೋದಾ ಅಂತಂದ್ಬಿಟ್ಟು ನಾನು ಒಂದು ವಿಡಿಯೋ ನೋಡಾದ್ಮೇಲೆ ಗೊತ್ತಾಗಿದ್ದು. ಆ ವಿಡಿಯೋ ನೋಡ್ಬಿಟ್ಟೆ ಇವತ್ತು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ನೀವು ಟ್ರೈ ಮಾಡಿ ನೋಡಿ. ನಿಮ್ಗೆ ಬೇಕು ಅಂತ ಅನಿಸಿದ್ರೆ ಮಾತ್ರ ಅವರೆ ಬೇಳೆನ ಬೇರೆ ಒಂದು 5 ನಿಮಿಷ ಸಪ್ರೇಟಾಗಿ ಬೇಯಿಸ್ಕೊಂಡು ಆಮೇಲೆ ಬೇಕಾದ್ರೆ ಲಾಸ್ಟ್ಗೆ ಹಾಕೊಬೋದು, ಇಲ್ಲಾಂದರೆ ಈ ರೀತಿ ಬೇಕಾದರೂ ಮಾಡ್ಬೋದು. ನಾನು ಇವತ್ತು ಮಾಡಿರೋದು ತುಂಬ ಚೆನ್ನಾಗಿತ್ತು. ಅದನ್ನು ನಾನು ಇನ್ನೊಂದು ದಿವಸ ಟ್ರೈ ಮಾಡಿಬಿಟ್ಟು ಹಾಕ್ತೀನಿ, ಯಾವ ರೀತಿ ಮಾಡ್ಬೋದು ಅಂತಂದ್ಬಿಟ್ಟು ಬೇಯಿಸ್ಬಿಟ್ಟು ನೋಡಿ. ಎಲ್ಲ ಮಸಾಲೆ ಹಾಕಾದ್ಮೇಲೆ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಯಾಕೆಂದರೆ ನಾನು ಜಾಸ್ತಿ ಹಾಕೋದಿಲ್ಲ. ಈಗ ಮಿಕ್ಸಿ ತೊಳೆದಿದ್ದ ನೀರನ್ನು ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಅದೆಲ್ಲ ಡ್ರೈ ಆಗೋವರೆಗೂ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೊಬೋದು. ವಿಶೇಷವಾಗಿ ಹಬ್ಬಗಳಲ್ಲಿ ಹರಿದಿನಗಳಲ್ಲೆಲ್ಲ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದೇ ಥರ ಚಿತ್ರಾನ್ನ ಮಾಡಿ ಬೇಜಾರಾಗಿದ್ದರೆ ಈ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ಈಗ ಅನ್ನ ಮಾಡಿ ಇಟ್ಕೊಂಡಿದ್ದೆ. ಅನ್ನ ಎಲ್ಲನ ಉಡಿ ಉಡಿಯಾಗಿ ಆದಷ್ಟು ಬಿಡಿ ಬಿಡಿಯಾಗಿರ್ಬೇಕು ಅನ್ನ, ಒಂದು ಸ್ವಲ್ಪ ಆರಿರಬೇಕು. ಏಕೆಂತಂದರೆ ಚಿತ್ರಾನ್ನ ಕಲಿಸ್ಬೇಕಾದ್ರೆ ಆರಿದ್ರೆ ಚೆನ್ನಾಗಿ ಉಡಿ ಉಡಿಯಾಗುತ್ತೆ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಎಷ್ಟೇ ನಾವು ಗಟ್ಟಿಯಾಗಿ ಅನ್ನ ಮಾಡಿದ್ರೂ ಚಿತ್ರಾನ್ನ ಕಲಿಸ್ಬೇಕಾದ್ರೆ ಮೆತ್ಕಾಗೋಗುತ್ತೆ. ಈಗ ಅನ್ನ ಇಟ್ಕೊಂಡಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಾನು ಗೊಜ್ಜನ್ನು ಸೇರಿಸ್ಕೊಂಡು ಈ ಕರ್ದಿರೋ ಅಂಥ ಗೋಡಂಬಿ ಮತ್ತು ಕಡಲೆ ಬೀಜನ ಹಾಕ್ಕೊಂಡು ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಗೆ ಉದುರಿಸ್ಕೊಂಡು ಜೊತೆಗೆ ಒಂದು ಸ್ವಲ್ಪ ನಾವು ಎಷ್ಟೇ ಮಾಡಿದ್ರೂ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಲೇಬೇಕಾಗುತ್ತೆ. ನಿಂಬೆಹಣ್ಣನ್ನು ಹಿಂಡ್ಕೊಂಡು ಈಗ ನೋಡಿ ಎಷ್ಟು ಬೇಕೋ ಅಷ್ಟು ಗೊಜ್ಜು ಹಾಕ್ಕೊಂಡು ಚಿತ್ರಾನ್ನ ಕಲಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಂದರೆ ಟೊಮೊಟೊ ಬೇಕಾದರೂ ಹಾಕೊಬೋದು. ನಾನು ಲಾಸ್ಟಿಗೆ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಟೊಮೊಟೊ ಬೇಕು ಅಂತಂದರೆ ನೀವು ಗೊಜ್ಜು ಮಾಡಿರ್ತೀರಲ್ಲ ಆ ಟೈಮಲ್ಲೇ ಹಾಕ್ಕೊಬೇಕಾಗುತ್ತೆ. ಗೊಜ್ಜೆಲ್ಲ ಬೇಯ್ತಾ ಇರುತ್ತಲ್ಲ ಆ ಟೈಮಲ್ಲೇ ಹಾಕ್ಕೊಬೇಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿ ಹಿತ್ಕಿದ ಅವರೆಬೇಳೆ ಚಿತ್ರನ್ನನ ಮಾಡ್ಬೋದು ಅಂತಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ಸೀಸನಲ್ಲಿ ತುಂಬ ಹೇರಳವಾಗಿ avarekaalu ಅವರೆಬೇಳೆ ಎಲ್ಲ ಸಿಗೋದ್ರಿಂದ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು ತಿಂಗಳು 2 ತಿಂಗಳು ಅಷ್ಟೇ ಅವರೆಬೇಳೆ avarekaalu ಸಿಗೋದು. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಯಾರಿಗೆಲ್ಲ ಹಿತ್ಕಿದ ಅವರೆಬೇಳೆ ಚಿತ್ರನ್ನ ಇಷ್ಟನೋ ಅವರೂ ಸಹ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ಈ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿ, ಹೇಗೆ ಬಂದಿದೆ ಈ ಚಿತ್ರಾನ್ನ ಅಂತಂದ್ಬಿಟ್ಟು. ಹಾಗೆ ನಿಮ್ಗೆ ಗೊತ್ತಿರೋರಿಗೆ ನಿಮ್ಮ ಹಿತೈಷಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ.
ಇಷ್ಟೊತ್ತು ನಿಮ್ಮ ಬಿಡುವಿಲ್ಲದ ಸಮಯದಲ್ಲಿ ಬಿಡುವು ಮಾಡಿಕೊಂಡು ಈ ಚಾನಲ್ನ ಓಪನ್ ಮಾಡಿ ಈ ವಿಡಿಯೋ ನೋಡಿದ್ದಕ್ಕೆ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಾವು ನೀವು ಬೇರೆ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you friends, ಧನ್ಯವಾದಗಳು.